ಎಲ್ಲರಿಗೂ ನಮಸ್ಕಾರ. nimmastillabro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲ್ 90%ಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾನ್ ಸಬ್ಸ್ಕ್ರೈಬರ್ಸ್ಗಳಿದ್ದರೆ ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ಒಂದು ವಿಡಿಯೋನ ನೀವು ಲೈಕ್ ಮಾಡಿ ಮತ್ತೆ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಅವ್ರಿಗೂ ಸಹ ಸಬ್ಸ್ಕ್ರೈಬ್ ಮಾಡಲು ತಿಳಿಸಿ. ಇಂದಿನ ವಿಡಿಯೋದಲ್ಲಿ ನಾವು ಮಾತಾಡುವಂಥ ವಿಚಾರ ಏನು ಅಂತಂದ್ರೆ, ಅದು ಬುದ್ಧ ಮತ್ತು ಕಾರ್ಲ್ ಮಾರ್ಕ್ಸ್ಗೆ ಕುರಿತಾದಂಥ ಒಂದು ವಿಷಯ. ಡಾಕ್ಟರ್ BR Ambedkar ಅವರು ಬರೆದಂಥ ಒಂದು ಪುಸ್ತಕಕ್ಕೆ ಸಂಬಂಧಪಟ್ಟಿದ್ದಂಥ ಒಂದು ವಿಷಯ ಇದಾಗಿದೆ. ಈ ಹಿಂದೆ ನಾನು ಇನ್ನೊಂದು ಪುಸ್ತಕದ ಬಗ್ಗೆ ಮಾತನಾಡಿದ್ದೆ. ಅದರಲ್ಲಿ karlmarx ಮತ್ತು ambedkar ಸಂಬಂಧಪಟ್ಟಂತ ಒಂದು ಪುಸ್ತಕದ ಪರಿಚಯವನ್ನು ನಿಮಗೆ ನೀಡಿದ್ದೆ. ಆ ಒಂದು ಪುಸ್ತಕದಲ್ಲಿ ಓದಂತ ವಿಚಾರವನ್ನೇ ನಾನಿಲ್ಲಿ ಸ್ವಲ್ಪ ಸುವಿಸ್ತಾರವಾಗಿ ಮಾತಾಡಬೇಕು ಅಂತೇಳಿ ಇನ್ನೊಂದು ವಿಡಿಯೋದ ಮೂಲಕ ನಿಮ್ಮೊಂದಿಗೆ ಮಾಹಿತಿನ ಹಂಚ್ಕೊಳ್ಳೋದಕ್ಕೆ ಮುಂದಾಗ್ತಾ ಇದ್ದೇನೆ. ಬುದ್ಧನಿಗೂ ಕಾರ್ಲ್ ಮಾರ್ಕ್ಸಿಗೂ ಇರುವಂತಹ ಒಂದು ಬೆಸುಗೆ ಏನು ಅನ್ನೋದನ್ನ ಕಾಠ್ಮಾಂಡುವಿನಲ್ಲಿ ಡಾಕ್ಟರ್ BR Ambedkar ಅವರು ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡೋದಕ್ಕೂ ಮುಂಚೆ ಒಂದು ಭಾಷಣವನ್ನ ನೀಡಿರ್ತಾರೆ. ಆ ಒಂದು ಭಾಷಣದಲ್ಲಿ ಕ್ರಾಂತಿಕಾರಿ ಒಂದು ಚಿಂತನೆಯನ್ನ ಉಳ್ಳಂತಹ ವ್ಯಕ್ತಿಯಾಗಿ ನಾವು ಕಾರ್ಲ್ ಮಾರ್ಕ್ಸ್ನ ಪರಿಗಣಿಸೋದಾದ್ರೆ, ಕಾರ್ಲ್ ಮಾರ್ಕ್ಸ್ನ ದಾಸ್ ಕ್ಯಾಪಿಟಲ್ ಹೇಳಿದಂತಹ ವಿಷಯಗಳೇನು, ಆ ಒಂದು ಪುಸ್ತಕ ಏನನ್ನ ಹೇಳುತ್ತೆ ಅನ್ನೋದ್ರ ಬಗ್ಗೆ ನಾನು ಇಲ್ಲಿ ನಿಮ್ಮೊಂದಿಗೆ ಹಂಚ್ಕೊಳ್ಳೋದು ಮುಂದಾಗ್ತಾ ಇದ್ದೇನೆ. ಅದೇ ರೀತಿ ಬೌದ್ಧ ಧರ್ಮದಲ್ಲಿ ಇರುವಂತಹ ಚಿಂತನೆಗಳೇನು, ಅದರ ಒಂದು ಸಿದ್ಧಾಂತ ಏನು ಅನ್ನೋದು ಸಹ ಇಲ್ಲಿ ನಿಮ್ಮೊಂದಿಗೆ ಹಂಚಿಕೊಳ್ಳಲು ನಾನು ಇಷ್ಟಪಡ್ತಾ ಇದ್ದೇನೆ. ಕಾರ್ಲ್ ಮಾರ್ಕ್ಸ್ರಿಗೂ ಮತ್ತೆ ಬುದ್ಧನಿಗೂ ಇರುವಂತಹ ಕೆಲವು ವಿಷಯಗಳನ್ನ ಅವರು ಆ ಒಂದು ಪುಸ್ತಕವಾದಂತಹ ಬುದ್ಧ ಮತ್ತು ಕಾರ್ಲ್ ಮಾರ್ಕ್ಸ್ನಲ್ಲಿ ಡಾಕ್ಟರ್ BR Ambedkar ಅವರು ಬರೆದಿದ್ದಾರೆ. karlmarx ನಮ್ಮ ಒಂದು 100-150 ವರ್ಷದ ಇತಿಹಾಸ ಅಂತ ನೋಡಿದ್ರೆ, ವಿಶ್ವದ ಒಂದು ಇತಿಹಾಸನ ನಾವು ಕಲೆ ಹಾಕಿ ನೋಡಿದ್ರೆ, ಎಲ್ಲೆಲ್ಲ communism ಅನ್ನುವಂಥ ಒಂದು ಪದನ ಬಳಕೆಯಲ್ಲಿ ಇದೆಯೋ, ಯಾವ ಯಾವ ರಾಷ್ಟ್ರಗಳು communism ನ ಒಂದು ಮೊರೆ ಹೋಗಿದೆಯೋ, ಇತಿಹಾಸದಲ್ಲಿ ನಾವು ನೋಡೋದಾದ್ರೆ ಆಗಿನ ಒಂದು ಕಾಲದಲ್ಲಿ ಸೋವಿಯತ್ ಯೂನಿಯನ್ ಆಗಿರ್ಬೋದು, ಇಂದಿನ ಒಂದು ರಷ್ಯಾ ಅಂತ ನಾವೇನ್ ಹೇಳ್ತೀವೋ ಅದಾಗಿರ್ಬೋದು, ಹಾಗೆ ಚೈನಾ ದೇಶ ಆಗಿರ್ಬೋದು, ನಾರ್ತ್ ಕೊರಿಯಾ ದೇಶ ಆಗಿರ್ಬೋದು, ವಿಯೆಟ್ನಾಂ, ನಾರ್ತ್ ವಿಯೆಟ್ನಾಂ ಆಗಿರ್ಬೋದು, ಕ್ಯೂಬಾ ಆಗಿರ್ಬೋದು, ಈ ರೀತಿ ಹಲವಾರು ಒಂದು ಸಮಾಜವಾದಿ ನಿಲುವಿನಲ್ಲಿ, ಒಂದು communism ನಿಲುವಿನಲ್ಲಿ, ಸಾಮ್ಯವಾದದ ಒಂದು ನಿಲುವಿನಲ್ಲಿ ಇರುವಂತಹ ರಾಷ್ಟ್ರಗಳ ಪೈಕಿ ನಮಗೆ ಗೋಚರಿಸಲು ಬಹಳಷ್ಟು ರಾಷ್ಟ್ರಗಳು ನಮ್ಮ ಕಣ್ಣ ಮುಂದೆ ಗೋಚರಿಸುತ್ತದೆ ಅನ್ನುವಂಥ ವಿಚಾರ. ಈಗ ಬುದ್ಧನ ಒಂದು ತತ್ವ ಏನಿತ್ತು ಮತ್ತೆ ಕಾರ್ಲ್ ಮಾರ್ಕ್ಸ್ನ ಒಂದು ತತ್ವ ಏನಿತ್ತು ಅನ್ನೋದನ್ನ ಒಂದು ತುಲನೆ ಮಾಡಿ ಬರೆದಂತಹ ಒಂದು ಪುಸ್ತಕವೇ ಈ ಬುದ್ಧ ಮತ್ತು karlmarx ಅನ್ನುವಂಥ ಒಂದು ಪುಸ್ತಕ. ಇದರಲ್ಲಿ karlmarx ರವರು ಹೇಳಿದಂತ ವಿಚಾರವನ್ನೇ ಆಗಿನ ಒಂದು ಕಾಲಘಟ್ಟದಲ್ಲಿ ಸುಮಾರು 2000ಕ್ಕೂ ವರ್ಷದ ಹಿಂದೆ, 2-3 ಸಾವಿರ ವರ್ಷದ ಹಿಂದೆ ಬುದ್ಧ ಈ ಒಂದು ವಿಚಾರವನ್ನ ಹೇಳಿದ್ದಾರೆ ಅನ್ನುವಂಥ ಮಾಹಿತಿನ ಹೇಳ್ತಾರೆ. ಏನು ಅಂತಂದ್ರೆ, ಯಾವ್ದು ಆ ವಿಚಾರ ಅಂತಂದ್ರೆ, karlmarx ಹೇಳುವಂತ ಒಂದು ವಿಷಯ ಏನು ಅಂದ್ರೆ ಆಸ್ತಿಗೆ ಸಂಬಂಧಪಟ್ಟಂತ ಒಂದು ವಿಚಾರವನ್ನ ಹೇಳ್ತಾರೆ karlmarx. ಏನಂತ ಅಂದ್ರೆ, ಆಸ್ತಿ ಅನ್ನುವಂಥದ್ದು ಯಾವಾಗ್ಲೂ ಖಾಸಗಿಯಾಗಿರ್ಬಾರ್ದು, ಅದು ಜನರ ಕೈಲಿರ್ಬೇಕು, ಅದು ಸಮಾಜನೇ ಆಸ್ತಿನ ತಗೊಂಡಿರ್ಬೇಕು, ಮತ್ತೆ ಸರ್ಕಾರಗಳು ಆ ಆಸ್ತಿಯ ಒಂದು ಜವಾಬ್ದಾರಿನ ತಕೊಂಡಾಗ ಮಾತ್ರ ಈ ನಮ್ಮ ಸಮಾಜದಲ್ಲಿ ಜನರೆಲ್ಲರೂ ಸಹ ಸಮಾನರಾಗಿರ್ತಾರೆ, ಯಾವುದೇ ರೀತಿಯಾದಂತಹ ತಾರತಮ್ಯಗಳು ಇರೋದಿಲ್ಲ, ವರ್ಗರಹಿತವಾದಂತಹ ಒಂದು ಸಮಾಜವನ್ನ ನಾವು ನೋಡ್ಲಿಕ್ಕೆ ಸಾಧ್ಯವಾಗುತ್ತೆ ಅನ್ನುವಂಥ ವಿಚಾರ. ವರ್ಗ ಅಂತಂದ್ರೆ ಏನು ಅನ್ನೋದನ್ನ ನಾವು ಇಲ್ಲಿ ಪ್ರಶ್ನೆ ಮಾಡಿದ್ರೆ, ವರ್ಗ ಅಂದ್ರೆ ಶ್ರೀಮಂತ ಮತ್ತೆ ಬಡವ ಅಂತ ಹೇಳಿ ಆರ್ಥಿಕ ಸ್ಥಿತಿಯಲ್ಲಿ ನಾವು ನೋಡೋ ಒಂದು ನೆಲೆಗಟ್ಟಿನಲ್ಲಿ ನೋಡೋದಾದ್ರೆ, ಕಾರ್ಮಿಕ ವರ್ಗ ಏನಿದೆ ಅದು ಯಾವಾಗಲೂ ಸಹ ತನ್ನ ಯಜಮಾನರಿಗೆ, ಮಾಲೀಕರಿಗಾಗಿ ದುಡಿಯುವಂತಹ ಒಂದು ವರ್ಗವಾಗಿರುತ್ತೆ. ಈ ದುಡಿಯೋ ವರ್ಗ ಮತ್ತೆ ದುಡಿತಕ್ಕೆ ಒಳಪಡಿಸುವಂತಹ ಒಂದು ಯಜಮಾನ ವರ್ಗ ಅಥವಾ ಸೌಕಾರರ ಮಾಲೀಕರ ಒಂದು ವರ್ಗ ಏನಿದೆ, ಈ ವರ್ಗದಲ್ಲಿ ಇರುವಂತಹ ತಾರತಮ್ಯದ ಬಗ್ಗೆ ಬಹಳ ಸುವಿಸ್ತಾರವಾಗಿ ದಾಸ್ ಕ್ಯಾಪಿಟಲ್ ಅನ್ನುವಂಥ ಪುಸ್ತಕದಲ್ಲಿ karlmarx ರವರು ಬರಿತಾ ಹೋಗ್ತಾರೆ ಅನ್ನುವಂಥ ವಿಚಾರ. ಆ ಒಂದು ಪುಸ್ತಕದಲ್ಲೇ ಹೇಳುವಂತ ಒಂದು ಸಂಗತಿ ಏನಂದ್ರೆ, ಆಸ್ತಿಯನ್ನ ಯಾವಾಗ ಖಾಸಗೀಕರಣಗೊಳಪಡೆಯುತ್ತೋ, ಯಾವಾಗ ಆಸ್ತಿ ಖಾಸಗೀಕರಣ ಆಗುತ್ತೋ ಅವಾಗ ತಾರತಮ್ಯಗಳು ಉದ್ಭವವಾಗುತ್ತೆ. ಈ ಆಸ್ತಿಯನ್ನ ಸಮವಾಗಿ ಹಂಚಿಕೆ ಮಾಡಿದಾಗ ಮಾತ್ರ, ಖಾಸಗಿ ಆಸ್ತಿಯನ್ನ ನಿರ್ಮೂಲನೆ ಮಾಡಿದಾಗ ಮಾತ್ರ ಸಮಾಜದಲ್ಲಿ ಒಂದು ಸಮಾಜಮುಖಿಯಾದಂಥ ಸಮಾಜವಾದದ ಸಿದ್ಧಾಂತದ ಅಡಿಯಲ್ಲಿ ಒಂದು ಸಮಾಜ ಬೆಳೀತಾ ಹೋದಂಗು ಅದು ಇನ್ನೊಂದು ಹಂತಕ್ಕೆ ಹೋಗ್ಬೇಕಾದ್ರೆ ಸಾಮ್ಯವಾದ ಅಥವಾ communism ಅಥವಾ ಕಮ್ಯುನಲಿಸಮ್, communism ಅಂತಾನೆ ಕರಿಬಹುದು. ಕಮ್ಯುನಲಿಸಮ್ ಅನ್ನೋ ಪದ ಬೇರೆ ರೀತಿಯಲ್ಲಿ ಅರ್ಥ ಕೊಡುತ್ತೆ ಅನ್ನುವಂಥ ವಿಷಯ, communism ಬರುತ್ತೆ ಅನ್ನುವಂಥ ವಿಚಾರವನ್ನ karlmarx ಹೇಳ್ತಾರೆ. ಆದ್ರೆ ಕಮ್ಯುನಿಸಮಿನ ಬಳಿಕ ಏನಾಗುತ್ತೆ ಸಮಾಜ ಅನ್ನುವಂಥ ಪ್ರಶ್ನೆಯನ್ನ ಡಾಕ್ಟರ್ BR Ambedkar ಅವರು ಕೇಳಿ ಆ ಒಂದು ವಿಮರ್ಶೆಗೆ ಒಳಪಡಿಸ್ತಾರೆ. karlmarx ರವರ ಸಿದ್ಧಾಂತವನ್ನು ಒಂದು ವಿಮರ್ಶೆಗೆ ತಗೊಂಡ್ಬರ್ತಾರೆ ಅನ್ನುವಂಥ ವಿಚಾರ. ಕಮ್ಯುನಲಿಸಂ ಅಂತ ಅಂದ್ರೆ communism, ನಾನು ಹೇಳಿದಂಗೆ socialism, communism ಅಂತ ಹೇಳ್ತೀವಿ. ಅದರಲ್ಲಿ ಮತ್ತೆ ಪ್ರತ್ಯೇಕವಾಗಿ ಮಾಲೀಕತ್ವದ ಒಂದು ಹಿಡಿತದಲ್ಲಿ ಇರುವಂತದ್ದು, ಖಾಸಗಿ ಮಾಲೀಕತ್ವವನ್ನ ನಾವು ಮಾತನಾಡ್ತಾ ಇರ್ಬೇಕಾದ್ರೆ ಬರುವಂತ ವಿಚಾರಗಳು ಏನು ಅಂತಂದ್ರೆ capitalism ಅನ್ನುವಂಥ ವಿಚಾರ, ಬಂಡವಾಳಶಾಹಿತನ ಅಂತ ಹೇಳ್ತೀವಿ. ಈ ಬಂಡವಾಳಶಾಹಿತನದಿಂದ ಒಂದು ಸಮಾಜಮುಖಿಯಾದಂತಹ ಸಮಾಜವಾದದ ಒಂದು ಸಿದ್ಧಾಂತದ ಹಿನ್ನೆಲೆಯಲ್ಲಿ ಆಸ್ತಿಯ ವರ್ಗಾವಣೆಯಾಗಿ ಆ ಸಮಾಜಮುಖಿಯಾದಂತಹ ಒಂದು ನೆಲೆಗಟ್ಟಿನಲ್ಲಿ ಸರ್ಕಾರಗಳು ಆ ಒಂದು ಆಸ್ತಿಗಳನ್ನ ತಗೊಂಡು ಜನರಿಗೆ ಅದನ್ನ ಹಂಚಿಕೆ ಮಾಡುವಂತ ಒಂದು ಪ್ರಕ್ರಿಯೆಯನ್ನ ನಾವು ಕಮ್ಯುನಿಸಂಗೆ ಎಡೆ ಮಾಡಿಕೊಟ್ಟಂತಹ ಒಂದು ವೇದಿಕೆಯನ್ನ ಕಲ್ಪಿಸ್ಕೊಡುತ್ತೆ ಅನ್ನೋದನ್ನ karlmarx ಹೇಳ್ತಾರೆ. ಈಗ ambedkar ಅವರು ಹೇಳುವಂತ ವಿಚಾರ ಏನು ಅಂದ್ರೆ, buddha ನ ಒಂದು ವಿಷಯಕ್ಕೆ ಬಂದಾಗ ಸಾಮಾನ್ಯವಾಗಿ karlmarx ರವರು ಹೇಳುವಂತ ವಿಚಾರ, ಯಾವಾಗ ಈ ಖಾಸಗಿ ಆಸ್ತಿಯನ್ನ ಸರ್ಕಾರ ಒಂದು ಮುಟ್ಟುಗೋಲು ಹಾಕುತ್ತೋ ಅವಾಗ ಘರ್ಷಣೆ ಉದ್ಭವ ಆಗುತ್ತೆ. ಆ ಘರ್ಷಣೆ ಉದ್ಭವ ಆಗೋದ್ರಿಂದನೇ ಬಹಳಷ್ಟು ರೀತಿಯಾದಂತಹ ಸಾವು ನೋವುಗಳು ಎದುರಾಗುತ್ತೆ. ಅದಕ್ಕೆ ಕ್ರಾಂತಿ ಅಂತ ಕರಿತೀವಿ. ರಕ್ತವನ್ನ ಚೆಲ್ಲಿದಾಗ ಮಾತ್ರನೇ ಈ ರೀತಿಯಾದಂತಹ ಒಂದು ಸ್ಥಿತಿಗೆ ತಲುಪಲು ಸಾಧ್ಯವಾಗುತ್ತೆ ಅನ್ನೋ ವಿಚಾರನ ಹೇಳ್ತಾರೆ. ಆದ್ರಿಂದನೇ ನೀವು ನೋಡಿರ್ಬೋದು, revolution ಅನ್ನುವಂಥ ಪದ, ಕ್ರಾಂತಿ ಅನ್ನುವಂಥ ಪದವನ್ನ ನೀವು ಗಮನಿಸೋದಾದ್ರೆ ರಷ್ಯಾದಲ್ಲಿ ಆದಂತ ಒಂದು revolution, ಝಾರ್ ದೊರೆಯನ್ನ ಸಂಪೂರ್ಣವಾಗಿ ಆ ಒಂದು ಕುಟುಂಬವನ್ನ ನಿರ್ನಾಮ ಮಾಡಿಬಿಟ್ಟು ಅಲ್ಲಿ ಒಂದು ಕ್ರಾಂತಿಕಾರಿ ಒಂದು ಹೋರಾಟದ ಮೂಲಕ ಬಂದಂತಹ ಒಂದು ಸರ್ಕಾರ ಏನಿದೆ, ಕಮ್ಯುನಿಸ್ಟ್ ಸರ್ಕಾರ, ಸೋವಿಯತ್ ಯೂನಿಯನ್ ಆಗಿ ಒಂದು ರಚನೆಗೊಂಡಂತಹ ಲೆನಿನಿನ ಒಂದು ಇದರಲ್ಲಿ ಅವರ ಒಂದು ಮುಂದಾಳತ್ವದಲ್ಲಿ ಬಂದಂತ ಒಂದು ವಿಚಾರ ಆಗಿರ್ಬೋದು, ತದನಂತರ ಬಂದಂತಹ ಸ್ಟಾಲಿನಿನ ಒಂದು ರೆಜಿಮ್ ಆಗಿರ್ಬೋದು. ಹಾಗೆ ಚೀನಾದಲ್ಲಿ ನೋಡೋದಾದ್ರೂ ಅಷ್ಟೇ, ಮಾओ ಝೆಡಾಂಗ್ ಮಾಡಿದಂತಹ ಒಂದು ಕ್ರಾಂತಿಕಾರಿಯಾದಂತಹ ಒಂದು ಇದಾಗಿರ್ಬೋದು, ಅದರಲ್ಲೂ ಸಹ ಆದಂತಹ ಎಷ್ಟೋ ರಕ್ತಪಾತಗಳು ನಡೆದಂತಹ ವಿಚಾರಗಳು ಟಿಬೆಟಿನ ಕುರಿತಾಗಿ ಸಹ ಇತಿಹಾಸದಲ್ಲಿ ನಾವು ನೋಡ್ಬೋದು ಏನಾಗಿದೆ ಅನ್ನುವಂಥ ವಿಚಾರ. ಸೊ ಇದನ್ನ karlmarx ಹೇಳುವಂತ ವಿಷಯ ಅನ್ನೋದು ರಕ್ತಪಾತ ಆಧಾರ ಮಾತ್ರ ಕ್ರಾಂತಿ ಆಗುತ್ತೆ, ಕ್ರಾಂತಿ ಆದಾಗ ಮಾತ್ರ ಅಲ್ಲಿ ಸಮಾಜದಲ್ಲಿ ಅಥವಾ ಒಂದು ದೇಶದಲ್ಲಿ ಒಂದು ಬದಲಾವಣೆಯನ್ನ ನಾವು ನೋಡ್ಲಿಕ್ಕೆ ಸಾಧ್ಯವಾಗುತ್ತೆ. ಖಾಸಗಿ ಆಸ್ತಿಯನ್ನ ಸರ್ಕಾರ ಅದನ್ನ ತನ್ನ ಒಂದು ತೆತ್ತೆಗೆ ತಗೊಳ್ಳುತ್ತೆ ಅನ್ನುವಂಥ ವಿಚಾರವನ್ನ ಹೇಳುತ್ತೆ. ಒಂದು ನಿಟ್ಟಿನಲ್ಲೇ ದಾಸ್ ಕ್ಯಾಪಿಟಲ್ ಅನ್ನೋ ಪುಸ್ತಕದಲ್ಲಿ ಇದೆ. ಈಗ ಬೌದ್ಧ ಧರ್ಮದಲ್ಲಿ ನಾವು ನೋಡೋದಾದ್ರೆ, ಬೌದ್ಧ ಧರ್ಮದಲ್ಲಿ ಬುದ್ಧ ಹೇಳಿದಂಥ ವಿಚಾರನೂ ಇದೇ ಆಗಿದೆ ಅನ್ನೋದನ್ನ ಡಾಕ್ಟರ್ BR Ambedkar ಅವರು ಹೇಳ್ತಾರೆ. ಶತಶತಮಾನಗಳ ಹಿಂದೆ ಗೌತಮ ಬುದ್ಧ ಹೇಳಿದಂಥ ಒಂದು ತತ್ವ ಏನಿದೆ, ಈ ಒಂದು ತತ್ವ ಕೂಡ ಅದೇ ಒಂದು ರೀತಿಯಲ್ಲೇ ಇದೆ ಅನ್ನುವಂಥ ವಿಚಾರನ ಹೇಳ್ತಾರೆ. ಆದ್ರೆ ಈ ಒಂದು ತತ್ವದಲ್ಲಿ ಅವ್ರು ಹೇಳುವಂತ ವಿಷಯ ಏನು ಅಂದ್ರೆ, ಕ್ರಾಂತಿ ಅನ್ನುವಂಥದ್ದು ಏನು ನಡೆಯೋದಿಲ್ಲ ಅನ್ನುವಂಥ ವಿಚಾರನ ಹೇಳ್ತಾರೆ. ಯಾಕೆಂದ್ರೆ ಅಹಿಂಸೆಯ ಮೂಲಕವೇ ನಾವು ಇದನ್ನ ಸಾಧನೆ ಮಾಡ್ಬೋದು ಅನ್ನೋದನ್ನ ಗೌತಮ ಬುದ್ಧರು ಹೇಳಿದ್ರು ಅನ್ನುವಂಥ ವಿಚಾರವನ್ನ ಹೇಳ್ತಾ ಹೋಗ್ತಾರೆ ಡಾಕ್ಟರ್ BR Ambedkar ಅವರು. ಏನದು ಅಹಿಂಸೆ ಮೂಲಕ ಅಂತಂದ್ರೆ, ಗಣಗಳ ಮೂಲಕ ಹಲವಾರು ರೀತಿಯಾಗಿ ಬೌದ್ಧ ಧರ್ಮದಲ್ಲಿ ನಾವು ನೋಡೋದಾದ್ರೆ ಗಣಗಳಿರುತ್ತೆ ಅನ್ನುವಂಥ ವಿಚಾರ. ಈ ಗಣಗಳ ಒಂದು ಅಸ್ತಿತ್ವ ಏನಿದೆ, ಗಣಗಳ ಒಂದು ಅಸ್ತಿತ್ವದಲ್ಲಿ ಬೌದ್ಧ ಧರ್ಮದ ಒಂದು ಪಸರಣೆ ಆಗತ್ತೆ ಅನ್ನುವಂಥ ವಿಚಾರ. ಅಲ್ಲಿ ನಿಮಗೆ ಯಾವುದೇ ರೀತಿಯಾಗಿ ಭೌತಿಕವಾದ ವಿಚಾರದ ಬಗ್ಗೆ ಆಸಕ್ತಿ ಇರೋದಿಲ್ಲ ಬೌದ್ಧ ಬಿಕ್ಕುಗಳಿಗೆ ಅನ್ನುವಂಥ ವಿಚಾರವನ್ನು ಹೇಳ್ತಾರೆ ಗೌತಮ ಬುದ್ಧರವರು. ನೀವೆಲ್ಲವನ್ನೂ ತೊರೆದು ಬಿಟ್ಟು ಬರಬೇಕು, ಬೌದ್ಧ ಬಿಕ್ಕುವಾಗಿ ಬರಬೇಕು, ಮತ್ತೆ ನಿಮಗೆ ಯಾವುದೇ ರೀತಿಯಾಗಿ ಆಸ್ತಿ, ಖಾಸಗಿ ಆಸ್ತಿನ ನೀವು ಇಟ್ಕೊಂಡಿರಬಾರ್ದು ಅನ್ನುವಂಥ ವಿಚಾರನ ಅವ್ರು ಹೇಳ್ತಾರೆ. ಜನರಿಗೂ ಸಹ ನೀವು ಇದರ ಬಗ್ಗೆ ಅರಿವನ್ನ ಮೂಡಿಸ್ಬೇಕು, ಅವರಿಗೂ ಸಹ ಇದರ ಒಂದು ತಿಳುವಳಿಕೆನ ನೀವು ತರಬೇಕು, ಅದನ್ನ ಶಾಂತ ರೀತಿಯಲ್ಲಿ ತಗೊಂಡ್ಬರ್ಬೇಕು, ಅಹಿಂಸಾತ್ಮಕ ಮಾರ್ಗದಲ್ಲಿ ನೀವು ಅದನ್ನ ತಗೊಂಡ್ಬರ್ಬೇಕು. ಆಗ ನೀವು ಅಹಿಂಸಾತ್ಮಕ ಒಂದು ಮಾರ್ಗದಲ್ಲಿ ತಂದಾಗ ಶಾಂತ ನೀತಿಗಳ ಮೂಲಕ, ಹಲವಾರು ನೀತಿ ಬೋಧನೆಗಳ ಮೂಲಕ ನೀವು ಅವರ ಮನ ಪರಿವರ್ತನೆ ಮಾಡಿ ಅದನ್ನ ನೀವು ಶಾಂತ ರೂಪವಾಗಿ ಒಂದು ಆಸ್ತಿಗಳನ್ನ ನೀವು ಸಮಾಜಮುಖಿ ಕಾರ್ಯಗಳಲ್ಲಿ ಅಥವಾ ಸಾಮಾಜಿಕವಾದಂಥ ಒಂದು ನೆಲೆಗಟ್ಟಿನಿಗೆ ಆ ಖಾಸಗಿ ಆಸ್ತಿನ ನೀವು ತಗೊಂಡ್ಬಂದಾಗ, ಹಸ್ತಾಂತರ ಮಾಡಿದಾಗ ಎಲ್ಲರಿಗೂ ಸಹ ಒಂದು ರೀತಿಯಾದಂಥ ಎಲ್ಲ ವರ್ಗಕ್ಕೂ ಎಲ್ಲ ಸಮುದಾಯಕ್ಕೂ ಒಂದು ಸರ್ವತೋಮುಖ ಅಭಿವೃದ್ಧಿ ಆಗುತ್ತೆ ಅನ್ನುವಂಥ ವಿಚಾರವನ್ನ ಗೌತಮ ಬುದ್ಧರವರು ಹೇಳಿದ್ದಾರೆ ಅನ್ನೋದನ್ನ ಡಾಕ್ಟರ್ BR Ambedkar ಅವರು ಬರೀತಾರೆ. ಈ ಒಂದು ನಿಟ್ಟಿನಲ್ಲಿ ಅವರ ಒಂದು ಭಾಷಣ, ಕಾಠ್ಮಂಡುವಿನಲ್ಲಿ ಇರುವಂತಹ ಒಂದು ಭಾಷಣದಲ್ಲೂ ಸಹ ಅವರು ಹೇಳಿದಂಥ ವಿಚಾರ ಅದೇ ಆಗಿರುತ್ತೆ. ಈ ಒಂದು ನೆಲೆಗಟ್ಟಿನಲ್ಲಿ ನೋಡಿದಾಗ ಬುದ್ಧನ ಒಂದು ಚಿಂತನಾ ಶೈಲಿಯನ್ನೇ karlmarx ರವರು ತಗೊಂಡ್ರು. ಆದ್ರೆ ಬುದ್ಧನ ಒಂದು ಚಿಂತನಾ ಶೈಲಿ ಅಹಿಂಸೆ ಮತ್ತೆ ಒಂದು ನೀತಿಯ ಒಂದು ಮಾರ್ಗದಲ್ಲಿ ಮತ್ತೆ ಒಂದು ಶಾಂತಿಯ ಹಾದಿಯನ್ನ ಹಿಡ್ಕೊಂಡು ಶಾಂತಿಯ ಒಂದು ವಿಚಾರವನ್ನ ಇಟ್ಕೊಂಡು ನಾವು ಅವರ ಒಂದು ಪರಿವರ್ತನೆ ಆಗಬೇಕು ಜನರಲ್ಲಿ. ಅದೇ ರೀತಿಯಲ್ಲೇ ಡಾಕ್ಟರ್ BR Ambedkar ಅವರು ಇನ್ನೊಂದು ವಿಷಯವನ್ನ ಹೇಳ್ತಾ ಹೋಗ್ತಾರೆ. ಅದೇನು ಅಂತಂದ್ರೆ, ವರ್ಗಕ್ಕೆ ಸಂಬಂಧಪಟ್ಟಂತೆ ಹೇಗೆ ನಾವು ಕಾರ್ಲ್ ಮಾರ್ಕ್ಸ್ರ ಒಂದು ಚಿಂತನೆ ಆದಂತಹ ದಾಸ್ ಕ್ಯಾಪಿಟಲ್ ಅಲ್ಲಿ ಇರುವಂತಹ ವಿಚಾರವನ್ನ ನಾವು ಓದೋಕೆ ಹೋಗ್ತೀವೋ, ಆ ವರ್ಗ ಅಂದ್ರೆ ಯಾವ ರೀತಿಯಾಗಿ ಆರ್ಥಿಕವಾದಂಥ ನೆಲೆಗಟ್ಟಿನಲ್ಲಿ ಆ ದಾಸ್ ಕ್ಯಾಪಿಟಲ್ನಲ್ಲಿ ಹೇಳ್ತಾ ಹೋಗ್ತಾರೋ karlmarx ಅವರು, ಅದೇ ರೀತಿ ambedkar ಅವರು ಹೇಳುವಂತ ವಿಚಾರ ಏನು ಅಂದ್ರೆ, communism ಅಥವಾ socialism ಅನ್ನುವಂಥ ಒಂದು ಸಮಾಜವಾದ ಅಥವಾ communism ಅನ್ನುವಂಥ ವಿಚಾರವನ್ನ ನಾವು ಇಂಡಿಯಾದಲ್ಲಿ ನೋಡೋದಾದ್ರೆ, ಭಾರತದಲ್ಲಿ ನಾವು ನೋಡೋದಾದ್ರೆ ಅದು ಹೆಚ್ಚಿನ ಒಂದು ಪ್ರಾಶಸ್ತ್ಯವನ್ನ ವಹಿಸೋದಿಲ್ಲ ಅಂತ ಹೇಳ್ತಾರೆ. ಯಾಕೆ ಅಂತಂದ್ರೆ ಇಲ್ಲಿ ಬರೀ ವರ್ಗಕ್ಕೆ ಸಂಬಂಧಪಟ್ಟಂತಹ ಒಂದು ದೇಶ ಅಲ್ಲ ನಮ್ಮ ದೇಶ. ನಮ್ಮ ದೇಶದಲ್ಲಿ ಬಹಳ ಒಂದು ರೀತಿಯಾದಂತಹ ಬಹುತ್ವತೆ ಇದೆ, ಭಾಷೆಗಳ ಮಧ್ಯದಲ್ಲಿ ಬಹುತ್ವತೆ ಇದೆ, ಸಂಸ್ಕೃತಿಗಳ ಮಧ್ಯದಲ್ಲಿ ಬಹುತ್ವತೆ ಇದೆ, ಧರ್ಮಗಳ ಮಧ್ಯದಲ್ಲಿ ಬಹುತ್ವತೆ ಇದೆ. ಅದಕ್ಕಿಂತ ಬಹಳ ಮುಖ್ಯವಾದಂಥ ವಿಚಾರ ಏನು ಅಂದ್ರೆ, ಜಾತಿಗಳು ನಮ್ಮ ದೇಶದಲ್ಲಿ ಬೇರೂರಿದೆ ಅನ್ನುವಂಥ ವಿಚಾರ. ಈ ಜಾತಿಗಳು ಬೇರೂರು ಇರ್ಬೇಕಾದ್ರೆ ಈ ವರ್ಗ ಮತ್ತೆ ಜಾತಿಗೆ ಸಂಬಂಧಪಟ್ಟ ಹಾಗೆ ಮಾತಾಡ್ಬೇಕಾದ್ರೆ ವರ್ಗಕ್ಕೆ ಸಂಬಂಧಪಟ್ಟಂತ ಚಿಂತನೆಗಳಲ್ಲಿರುವಂತಹ ಒಂದು communism ತತ್ವವನ್ನ ಹೊಂದಂತಹ ಕಮ್ಯುನಿಸ್ಟ್ಗಳೇನಿರ್ತಾರೆ ಅವರು ಜಾತಿಯ ಒಂದು ಚೌಕಟ್ಟಿನಲ್ಲಿ ನೋಡೋದಕ್ಕೆ ಎಲ್ಲೋ ಒಂದು ಕಡೆ ಅವರು ಹಿಂದೇಟನ್ನ ಹಾಕ್ತಾರೆ ನಮ್ಮ ಭಾರತದಲ್ಲಿ ಅನ್ನುವಂಥ ವಿಚಾರವನ್ನ ambedkar ಅವರು ಹೇಳ್ತಾರೆ. ಹಾಗೆ ಒಂದು ನಗರ ಪ್ರದೇಶದಲ್ಲಿ ಇರುವಂತಹ ಒಂದು ಜನಸಂಖ್ಯೆ ಏನಿದೆ, ಆ ಒಂದು ಜನಸಂಖ್ಯೆಯಲ್ಲಿ ಇರುವಂತಹ ಒಂದು ಕಮ್ಯುನಿಸ್ಟ್ ಒಬ್ಬ ವ್ಯಕ್ತಿ ಇದ್ದ ಅಂತಂದ್ರೆ ಆತನ ಒಂದು ದೃಷ್ಟಿಕೋನ ಏನಿದೆ, ಮತ್ತೆ ಅದೇ ಒಂದು ನಗರ ಪ್ರದೇಶದಲ್ಲಿ ಇರುವಂತಹ ಒಂದು ದಲಿತ ಸಮುದಾಯಕ್ಕೆ ಸೇರಿದಂತಹ ವ್ಯಕ್ತಿಯ ಒಂದು ಮನಸ್ಥಿತಿ ಏನಿದೆ, ಇದರಲ್ಲೂ ಸಹ ಬದಲಾವಣೆಗಳಿದೆ, ಇದರಲ್ಲೂ ಸಹ ವ್ಯತ್ಯಾಸಗಳಿದೆ ಅಂತ ಹೇಳಿ ಡಾಕ್ಟರ್ BR Ambedkar ಅವರು ಹೇಳ್ತಾರೆ. ಹಾಗೆ ಹಳ್ಳಿಗಳಲ್ಲೂ ಸಹ ಜಾತಿಗೆ ಸಂಬಂಧಪಟ್ಟಂತ ವಿಚಾರಕ್ಕೆ ನಾವು ನೋಡಿದಾಗ ಬೇರೂರಿದೆ ಜಾತಿ ಅನ್ನೋದು ಹಳ್ಳಿಗಳಲ್ಲಿ ಅನ್ನುವಂಥ ವಿಚಾರವನ್ನು ಅವರು ಹೇಳ್ತಾರೆ. ಈ ರೀತಿ ಇರ್ಬೇಕಾದ್ರೆ ಜಾತಿಯಿಂದ ಒಂದು ಸಮಾಜ ಸೃಷ್ಟಿಯಾಗಿದೆ ಅಂತ ಹೇಳಿದಾಗ ಈ ಜಾತಿಯನ್ನ ಹೇಗೆ ನಾವು ನಿರ್ಮೂಲನೆ ಮಾಡಬೇಕು ಅಥವಾ communism ಸಿದ್ಧಾಂತ ಜಾತಿಗೆ ಸಂಬಂಧಪಟ್ಟಂತೆ ಹೇಗೆ ಬದಲಾವಣೆಯನ್ನ ಮಾಡಬೇಕು ಅನ್ನುವಂಥ ವಿಚಾರವನ್ನ ಮತ್ತೆ ಈ ಒಂದು ಅವರ ಒಂದು ದೃಷ್ಟಿಕೋನದಲ್ಲಿ ಸಹ ವಿಷಯಗಳನ್ನ ಮಂಡಿಸ್ತಾ ಹೋಗ್ತಾರೆ ಡಾಕ್ಟರ್ BR Ambedkar ಅವರು. ಈ ಒಂದು ಆಧ್ಯಾತ್ಮದ ಒಂದು ಪರಿವರ್ತನೆ, ಮಾನಸಿಕವಾದಂಥ ಒಂದು ಪರಿವರ್ತನೆ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಗೌತಮ ಬುದ್ಧರವರು ಯೋಚನೆ ಮಾಡಿದ್ರೆ, ಈ ಕಡೆ karlmarx ಅವರು ಕ್ರಾಂತಿಯ ಮಾರ್ಗದಲ್ಲಿ ರಕ್ತಪಾತದ ಮೂಲಕ ಈ ಒಂದು ಖಾಸಗಿಯ ಒಂದು ಸ್ವತ್ತು ಆಸ್ತಿಗಳೇನಿರುತ್ತೆ ಅದನ್ನ ಮೊಟಕುಗೊಳಿಸಿ ಅದನ್ನ ಹಸ್ತಾಂತರ ಮಾಡಿ ಆ ಒಂದು ಹೊಸ ಒಂದು ಸರ್ಕಾರಗಳೇನಿದೆ ಅದರ ಒಂದು ಅಧಿಕಾರವನ್ನ ತಗೊಬೇಕು, ಅದರ ಒಂದು ಆಸ್ತಿಗಳನ್ನ ಮೊಟಕುಗೊಳಿಸ್ಕೊಂಡು ಅದರ ಒಂದು ಫಲವನ್ನು ತಗೊಂಡು ಜನರಿಗೆ, ಸಾರ್ವಜನಿಕರೇ ಅದನ್ನ ಆ ಫಲದ ಒಂದು ಭಾಗವನ್ನ ನೀಡಬೇಕು ಅನ್ನುವಂಥ ವಿಚಾರವನ್ನ karlmarx ಅವರು ಹೇಳ್ತಾರೆ. ಇದು ಬುದ್ಧರಿಗೂ ಮತ್ತೆ ಕಾರ್ಲ್ ಮಾರ್ಕ್ಸ್ರಿಗೂ ಇರುವಂತಹ ಒಂದು ಡಿಫರೆನ್ಸಸ್ನ ಆ ಒಂದು ಪುಸ್ತಕವಾದಂತಹ ambedkar ಮತ್ತು ಮಾರ್ಕ್ಸ್ ಅನ್ನುವಂಥ ಒಂದು ಪುಸ್ತಕದ ಈ ಹಿಂದೆ ನಾ ಮಾಡಿದಂಥ ಒಂದು ಪುಸ್ತಕ ವಿಮರ್ಶೆಯಲ್ಲಿರುವಂತಹ ಸಾರ ಏನಿತ್ತು, ಆ ಪುಸ್ತಕದಲ್ಲಿರುವಂಥ ಒಂದು ವಿಚಾರವನ್ನೇ ನಾನು ಇಲ್ಲಿ ಮತ್ತೆ ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ಅಲ್ಲಿ ನಿಮಗೆ ಸುದೀರ್ಘವಾದಂಥ ಒಂದು ವಿಡಿಯೋ ಆಗಿತ್ತು, ತುಂಬಾ ಅವಧಿದು ಹೆಚ್ಚಾಗಿದ್ದ ಕಾರಣದಿಂದ ಈ ಒಂದು ಎರಡನೇ ಭಾಗ ಅಂತ ಇದನ್ನು ನೀವು ಪರಿಗಣಿಸಬಹುದು ಅನ್ನುವಂಥ ವಿಚಾರನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು ಬುದ್ಧ ಮತ್ತು ಕಾರ್ಲ್ ಮಾರ್ಕ್ಸಿಗೆ ಸಂಬಂಧಪಟ್ಟಂತ ವಿಚಾರದ ಕುರಿತು ಡಾಕ್ಟರ್ babasahebambedkar BR Ambedkar ಅವರ ಒಂದು ನಿಲುವಿನ ವಿಷಯವನ್ನ ನಿಮ್ಮೊಂದಿಗೆ ಹಂಚಿಕೊಂಡೆ. ಈ ವಿಡಿಯೋ ತಮಗೆ ಹಿಡಿಸಿದ್ರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ ಮತ್ತು ಇತರರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ತಪ್ಪದೆ ನಮ್ಮ YouTube channel subscribe ಮಾಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.